ನಮಸ್ಕಾರ ವೀಕ್ಷಕರೇ, ಜ್ಞಾನಬಿಂದುವಿಗೆ ಸ್ವಾಗತ. ಮಹಿಳೆಯರು ಬೆಳಗ್ಗೆ ಎದ್ದ ತಕ್ಷಣ ಒಲೆ ಹಚ್ಚುವ ಮುನ್ನ ಒಲೆಗೆ ನಮಸ್ಕಾರ ಮಾಡುವುದು ಅಭ್ಯಾಸ ಮಾಡಿಕೊಳ್ಳಿ. ಮುಸ್ಸಂಜೆಯಲ್ಲಿ ಅಕ್ಕಿಯನ್ನ ಕೇರುವಾಗ ಅಕ್ಕಿಯನ್ನ ತಿನ್ನಬಾರದು. ಮಹಿಳೆಯರು ಅಡುಗೆಯನ್ನ ಮಾಡುವಾಗ ಆತುರದಲ್ಲಿ ಎಡಗೈಯಿಂದ ಉಪ್ಪನ್ನ ಹಾಕಬೇಡಿ. ಬೇರೆಯವರ ಬಟ್ಟೆಗಳನ್ನ ಧರಿಸಬೇಡಿ. ಮಹಿಳೆಯರು ಬೈಯುತ್ತಾ ಪೂಜೆಯನ್ನಾಗಲಿ ಅಥವಾ ಅಡುಗೆಯನ್ನಾಗಲಿ ಮಾಡಬೇಡಿ. ಅನ್ನವನ್ನು ಬಡಿಸುವಾಗ ಚೆಲ್ಲದಂತೆ ಜಾಗ್ರತೆಯನ್ನು ವಹಿಸಿ. ಕಾಲಿನಿಂದ ಬಾಗಿಲನ್ನು ಒದೆಯುವುದಾಗಲಿ ಅಥವಾ ತುಳಿಯುವುದಾಗಲಿ ಮಾಡಬೇಡಿ. ಮಲಗುವ ಹಾಸಿಗೆಯ ಮೇಲೆ ಯಾವುದೇ ಆಹಾರ ಪದಾರ್ಥವನ್ನ ಇಡಬೇಡಿ ಹಾಗೂ ಮಲಗುವ ಹಾಸಿಗೆಯ ಮೇಲೆ ಯಾವುದೇ ಪದಾರ್ಥವನ್ನ ತಿನ್ನಬೇಡಿ. ಎಂಜಲು ಕೈಯಿಂದ ದುಡ್ಡನ್ನ ಮುಟ್ಟಬೇಡಿ ಅಥವಾ ಎಂಜಲನ್ನ ಬೆರಳಿಗೆ ಅಂಟಿಸಿ ನೋಟುಗಳನ್ನ ಎಣಿಸಬೇಡಿ. ಹೆಣ್ಣು ಮಕ್ಕಳು ಸೋಂಬೇರಿತನ ಹೊಂದಿರಬಾರದು. ಮನೆಯನ್ನು ಸ್ವಚ್ಛವಾಗಿಡಬೇಕು. ಸ್ನಾನದ ಮನೆ ಮತ್ತು ಶೌಚಾಲಯ ಸ್ವಚ್ಛವಾಗಿರಬೇಕು. ಹೆಣ್ಣು ಮಕ್ಕಳು ಸದಾ ಲಕ್ಷಣವಾಗಿ ತಲೆಬಾಚಿ ಕುಂಕುಮವನ್ನ ಇಟ್ಟುಕೊಂಡಿರಬೇಕು. ಹೆಣ್ಣು ಮಕ್ಕಳಲ್ಲಿ ಪತಿಗೆ ಗೌರವವನ್ನು ಕೊಡುವ ಗುಣ ಇರಬೇಕು. ಮಹಿಳೆಯರಲ್ಲಿ ಸೂರ್ಯೋದಯವಾದರೂ ಮಲಗುವ ಅಭ್ಯಾಸವಿರಬಾರದು. ಮಹಿಳೆಯರಲ್ಲಿ ಅಡುಗೆಯನ್ನ ರುಚಿಯಾಗಿ ಮಾಡುವ ಕಲೆ ಇರಬೇಕು. ಮಹಿಳೆಯರಲ್ಲಿ ಮನೆಯನ್ನು ನಿಭಾಯಿಸುವ ಚುರುಕುತನವಿರಬೇಕು. ಗಂಡ ಮತ್ತು ಮಕ್ಕಳನ್ನು ಸರಿದಾರಿಯಲ್ಲಿ ನಡೆಸುವ ಜಾಣತನವಿರಬೇಕು. ಕೂದಲನ್ನ ಬಾಚಿದ ನಂತರ ಉದುರಿದ ಕೂದಲನ್ನು ಮನೆಯಲ್ಲಿ ಎಲ್ಲೆಂದರಲ್ಲಿ ಬಿಸಾಡಬಾರದು. ಅಡುಗೆ ಮನೆಯನ್ನು ಸದಾ ಸ್ವಚ್ಛವಾಗಿಟ್ಟುಕೊಂಡಿರಬೇಕು. ತಾಳಿಯ ಸರದಲ್ಲಿ ಸೇಫ್ಟಿ ಪಿನ್ ಹಾಕಿರುವ ಮಹಿಳೆಯರೇ ಎಚ್ಚರ. ಕೆಲವು ಮಹಿಳೆಯರು ತಾಳಿಯ ಸರದಲ್ಲಿ ಸೇಫ್ಟಿ ಪಿನ್ ಅನ್ನ ಹಾಕಿರುವುದು ಸರ್ವೇ ಸಾಮಾನ್ಯವಾಗಿ ನೋಡಬಹುದು. ಆದರೆ ಇಲ್ಲಿ ತಿಳಿಯಬೇಕಾದದ್ದು, ಸೇಫ್ಟಿ ಪಿನ್ ಎನ್ನುವುದು ಕಬ್ಬಿಣವಾದ್ದರಿಂದ ಶನಿ ದೇವರ ಪ್ರಭಾವ ಉಂಟಾಗುತ್ತದೆ ಎಂದು ತಿಳಿಸಲಾಗಿದೆ. ಗಂಡ ಹೆಂಡತಿಯ ನಡುವೆ ಸದಾ ಮನಸ್ತಾಪ ಉಂಟಾಗುತ್ತದೆ. ಗಂಡ ಹೆಂಡತಿಯ ನಡುವೆ ಬಾಂಧವ್ಯ ಎನ್ನುವುದು ಚೆನ್ನಾಗಿರುವುದಿಲ್ಲ. ಆದ್ದರಿಂದ ಮಹಿಳೆಯರು ಈ ತಪ್ಪನ್ನ ಮಾಡಲೇಬೇಡಿ. ನಮ್ಮ ಬದುಕನ್ನು ನಡೆಸುವುದರ ಜೊತೆಗೆ ನಮ್ಮ ಕುಟುಂಬವನ್ನು ನಡೆಸುವ ಶಕ್ತಿ ಹೆಣ್ಣಿಗಿದೆ. ಆದರೆ ಮನಸ್ಸು ಮಾಡಬೇಕಷ್ಟೇ.